ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ Umashankar, VEagle Eyes T V YouTuber. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಮೊದಲಿಗೆ ನಾನೀಗ ನಗರೇಶ್ವರ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದೀನಿ. ಈ ಒಂದು ನಗರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಭಾಳ ವಿಶೇಷವಾಗಿ ನೋಡಿ ಐದು ಜ್ಯೋತಿರ್ಲಿಂಗಗಳು ಹಾಗೂ ಹೂವಿನ ಅಲಂಕಾರ ನೋಡಿ, ಗರ್ಭದ ಗುಡಿಗಾಗಲಿ ಒಂದು ಆವರಣದಾಗಲಿ ಭಾಳ ವಿಶೇಷವಾಗಿ ಭಾಳ ಅಚ್ಚುಕಟ್ಟಾಗಿ ಈ ಒಂದು ಅಲಂಕಾರವನ್ನು ಮಾಡಿದ್ದಾರೆ ನಗರೇಶ್ವರ ಸ್ವಾಮಿ ದೇವಾಲಯದಲ್ಲಿ. ನೋಡಿ ಎಷ್ಟು ಸುಂದರವಾಗಿದೆ ಈ ಒಂದು ದೇವಾಲಯದಲ್ಲಿ ಒಂದು ಹೂವಿನ ಅಲಂಕಾರ. ನೋಡಿ ಗಣಪತಿ, ನೋಡಿ ನಗರೇಶ್ವರ ಸ್ವಾಮಿಗೆ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ, ಭಾಳ ಸೊಗಸಾಗಿದೆ. ವಿಶೇಷತೆ ನೋಡಿ ಇಲ್ಲಿ ಭಾಳ ಸೊಗಸಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ ನನ್ನೆಲ್ಲ ವೀಕ್ಷಕರೇ, ಎಲ್ಲರೂ ಕಣ್ತುಂಬಿಸ್ಕೊಬೇಕೆಂದು ವಿನಂತಿ. ನಾಳಿನ ಅನ್ನದಾಸೋಹಕ್ಕಾಗಿ ಎಲ್ಲ ಮಹಿಳೆಯರು ಸೇರಿ ಒಂದು ಪಡಿ ಪದಾರ್ಥಗಳನ್ನು, ತರಕಾರಿಗಳನ್ನು ಹಚ್ಚುವ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನೋಡಿ ನನ್ನೆಲ್ಲ ವೀಕ್ಷಕರೇ.
ಅಯೋಧ್ಯೆ ನಗರ ಶಿವಾಚಾರ ವೈಶ್ಯ ನಗರ್ತ ಸಂಘ, ನಗರ್ತಪೇಟೆ, ಆನೇಕಲ್ಲು. ಈ ಒಂದು ಶ್ರೀ ನಗರೇಶ್ವರ ಸ್ವಾಮಿ ಕನಕಾಂಬ ಸಮೇತ ನಗರೇಶ್ವರ ಸ್ವಾಮಿ ದೇವಾಲಯ ನಗರ್ತಪೇಟೆಯಲ್ಲಿರುವಂಥದ್ದು. ಪುರಾತನ ಕಾಲದ ಈ ಒಂದು ದೇವಸ್ಥಾನ. ಈ ಒಂದು ದೇವಸ್ಥಾನವನ್ನ ನಮ್ಮ ಹಿರಿಯರಿಂದ ಹಿಡಿದು ಪೂರ್ವಜರಿಂದ ಹಿಡಿದು ಈ ಒಂದು ನಗರ್ತ ಕುಲ ಬಾಂಧವರು ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿ ಈ ಒಂದು ನಿರ್ವಹಣೆಯನ್ನ ನಮ್ಮ ಕುಲ ಬಾಂಧವರೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿ ವರ್ಷ ಈ ಒಂದು ದೇವಸ್ಥಾನ ಪ್ರಾರಂಭ ಆದಾಗಿಂದ, ಇದೊಂದು ನಗ- ಈಶ್ವರನ ನಗರೇಶ್ವರನ ದೇವಸ್ಥಾನ ಪ್ರಾರಂಭ ಆದಾಗಿಂದಲೂ ಕೂಡ ಪ್ರತಿ ವರ್ಷ ಆ, ನಾವು ಈ ಒಂದು ಶಿವರಾತ್ರಿ ಹಬ್ಬವನ್ನ ವಿಶೇಷವಾಗಿ ವಿಜೃಂಭಣೆಯಿಂದ ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ವರ್ಷದಿಂದ ವರ್ಷಕ್ಕೆ ಈ ಒಂದು ಅಭಿವೃದ್ಧಿಯನ್ನ ಕಾಣ್ತಾ ಇದೆ. ಈ ಒಂದು ವಿಶೇಷ ಅಲಂಕಾರ ಇವತ್ತಿನ ದಿವಸ ದೇವಸ್ಥಾನ ಪೂರ್ತಿ ಒಂದು ವಿಶೇಷ. ಈ ಒಂದು ನಮ್ಮ ಪಕ್ಕದಲ್ಲೇ ಇರತಕ್ಕಂತ ಕಂತಮ್ಮ ಮುನಿಯಣ್ಣ ಕಲ್ಯಾಣ ಮಂದಿರದಲ್ಲಿ ನಾವು ಈ ಒಂದು ದಾಸೋಹದ ವ್ಯವಸ್ಥೆ ಮಾಡಿದೀವಿ. ಸಾರ್ವಜನಿಕರು ಹಾಗೂ ಕುಲ ಬಾಂಧವರು ಎಲ್ಲರೂ ಕೂಡ ಇದರಲ್ಲಿ ಭಾಗಿಗಳಾಗಬೇಕು. ಈ ಒಂದು.
ಈ ಒಂದು ದೇವಾಲಯ ಬಂದು ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯ, ಕಮ್ಮಸಂದ್ರದಲ್ಲಿರುವಂಥ ಈ ದೇವಾಲಯದಲ್ಲಿ ಭಾಳ ವಿಶೇಷವಾಗಿ ಈ ವರ್ಷ ಅದ್ಧೂರಿಯಾಗಿ ಒಂದು ಮಹಾಶಿವರಾತ್ರಿಯನ್ನು ಆಚರಣೆಯನ್ನು ಮಾಡಿದ್ದಾರೆ. ಬನ್ನಿ ಈ ಒಂದು ಆಚರಣೆಯ ಎಲ್ಲ ತುಣುಕು ನೋಟವನ್ನು ನೋಡ್ಕೊಂಬರೋಣ. ಹಾಗೆ ನಮ್ಮೆಲ್ಲ ವೀಕ್ಷಕರೇ, ಈ ದೇವಾಲಯದಲ್ಲೂ ಕೂಡ ಭಾಳ ವಿಶೇಷವಾಗಿ ಹೂವಿನ ಅಲಂಕಾರ ಹಾಗೂ ಗಣೇಶ ಮತ್ತು ಎಲ್ಲ ಲಿಂಗಗಳನ್ನು ಕೂಡ ಭಾಳ ಅದ್ಭುತವಾಗಿ ಈ ಒಂದು ಅಲಂಕಾರದಲ್ಲಿ ಭಾಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಬನ್ನಿ ನನ್ನೆಲ್ಲ ವೀಕ್ಷಕರೇ, ಈ ಒಂದು ದೇವಾಲಯದ ನೋಡಿ. ಹಾಗೆ ಎಷ್ಟು ಲಿಂಗಗಳಿವೆ ಇಲ್ಲಿ ನೋಡಿ. ಭಾಳ ಅಚ್ಚುಕಟ್ಟಾಗಿ ಈ ಒಂದು ದೇವಾಲಯದಲ್ಲಿ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಎಲ್ಲ ಭಕ್ತಾದಿಗಳು ಕಣ್ತುಂಬಿಸ್ಕೊಬೇಕಾಗಿ ವಿನಂತಿ.
ಪ್ರೋಗ್ರಾಮ್ ಇದೆ ಮಾರ್ಚ್ ಒಂಬತ್ತನೇ ತಾರೀಕು.
ಬೇರೆ ಏನಿಲ್ಲ.
ಎಲ್ಲರೂ ಬಂದು ಪ್ರೋಗ್ರಾಮ್.
ದಿವ್ಯ ಗುಣಗಳನ್ನ ಇಟ್ಕೊಳ್ಬೇಕು. ಇಂಜಿನಿಯರ್ ಓದಿದಿರಲ್ವಾ? ಇಂಜಿನಿಯರ್ ಕೆಲಸ ಸಿಗ್ಲೇಬೇಕು.
ಅಲ್ಲಿ ನಂಬರ್ ನೋಟ್ ಮಾಡ್ತೀನಿ.
ಒಂದೆಲ್ಲ ಮಿಸ್ ಆಗ್ಬೋದು, ಇಲ್ಲಿ ಮಿಸ್ ಆಗೋ ಚಾನ್ಸೇ ಇಲ್ಲ. ಪರಮಾತ್ಮ ಪರಮಾತ್ಮ ಕೊಡುವ ಈ ಅವಿನಾಶಿ ಶಿಕ್ಷಣ.
ಈ ಒಂದು ದೇವಾಲಯ ಬಂದು ತಾಲೂಕು ಆಫೀಸ್ ಮುಂಭಾಗದಲ್ಲಿರುವಂಥ ಒಂದು ಗಣಪತಿ ದೇವಾಲಯ ಮತ್ತು ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಕೂಡ ಇದೆ. ಇಲ್ಲಿ ಭಾಳ ಮೊನ್ನೆ ಅಷ್ಟೇ ಈ ಒಂದು ದೇವಾಲಯದ ಜೀರ್ಣೋದ್ಧಾರ ಕೂಡ ಆಗಿದೆ. ಭಾಳಷ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರಿ ಮೂರು ದಿನಗಳ ಕಾಲ ಈ ಒಂದು ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ನೆರವೇರಿಸಿದರು. ಈಗಷ್ಟೇ ಹೊಸದಾಗಿ ಈ ಒಂದು ಫಸ್ಟ್ ಟೈಮು ಈ ಒಂದು ದೇವಾಲಯದಲ್ಲಿ ಈ ಸಲ ಜೀರ್ಣೋದ್ಧಾರ ಆದಮೇಲೆ ಮಹಾಶಿವರಾತ್ರಿ ಹಬ್ಬ ಮಾಡ್ತಾ ಇದ್ದಾರೆ. ಬನ್ನಿ ನಾಳೆಲ್ಲ ವೀಕ್ಷಕರೇ, ಈ ಒಂದು ಎಲ್ಲ ದೇವಾಲಯದ ಒಂದು ತುಳುಕು ನೋಟವನ್ನು ನೋಡ್ಕೊಂಬರೋಣ. ನೋಡಿ, ಸಾಲು ಆಗಿ ಭಕ್ತಾದಿಗಳು ಬಂದು ಈ ಒಂದು ದೇವಾಲಯದಲ್ಲಿ ದರ್ಶನ ಮಾಡಿ ಹೊರಡ್ತಾ ಇದ್ದಾರೆ. ಬನ್ನಿ ನನ್ನೆಲ್ಲ ವೀಕ್ಷಕರೇ. ಆನೇಕಲ್ಲಿನ ಶ್ರೀ ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದಲ್ಲಿ ಈಗ ನಾನು ಬಂದಿದ್ದೀನಿ. ಈ ಒಂದು ದೇವಾಲಯದಲ್ಲಿ ಹೊರಗಡೆ ನೋಡಿ ಭಾಳಷ್ಟು ಚೆನ್ನಾಗಿ ಒಂದು ಲೈಟಿಂಗ್ಸ್ನ ಅರೇಂಜ್ ಮಾಡಿದ್ದಾರೆ. ಭಾಳ ಸುಂದರವಾಗಿದೆ ನೋಡಿ. ಉತ್ಸವ ಮೂರ್ತಿ ಭಾಳ ಸುಂದರವಾಗಿ ಅಚ್ಚುಕಟ್ಟಾಗಿ ಕುಂಡಿಸಿದ್ದಾರೆ ಹೋಗಿದ ತಕ್ಷಣ ಎದುರುಗಡೆ. ಮತ್ತು ವಿಶೇಷವಾಗಿ ನೋಡಿ ಮಹಾ ಮಂಗಳಾರತಿ ಆಗ್ತಾ ಇದೆ ಈ ಒಂದು ನಮ್ಮ ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದಲ್ಲಿ. ಭಕ್ತಾದಿಗಳೆಲ್ಲ ಭಾಳಷ್ಟು ಜನ ಬಂದು ಈ ಒಂದು ವಿಶೇಷವಾದಂತಹ ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯಕ್ಕೆ ಬಂದು ಎಲ್ಲರೂ ವೀಕ್ಷಣೆ ಮಾಡ್ತಾ ಇದ್ದಾರೆ. ನನ್ನೆಲ್ಲ ವೀಕ್ಷಕರೇ ನೋಡಿ, ಕಣ್ಮುಚ್ಕೊಳ್ಳೋದೇ ನೋಡಿ, ಎಲ್ಲ ಭಕ್ತಾದಿಗಳು ಸಾಕಷ್ಟು ಜನ ಬಂದು ಅವರ ಇಷ್ಟಾರ್ಥಗಳನ್ನು ದೇವರ ಮುಂದೆ ಪ್ರಾರ್ಥನೆ ಮಾಡ್ಕೊತಾ ಇದ್ದಾರೆ. ನನ್ನೆಲ್ಲ ಭಕ್ತಾದಿಗಳು,
ಧಾರಯಾಮಿ ರಾಜಾಧಿರಾಜಾಯ ಪ್ರಸವ್ಯಸಾಯೇ ನಮೋ ವಯಂ ವೈ ಪ್ರಭಾಯ ಕುರ್ಮಹೇ ತಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ.
ನನ್ನೆಲ್ಲ ವೀಕ್ಷಕರು ಕಣ್ಣು ಮುಚ್ಕೊಬೇಕೆಂದು ವಿನಂತಿ.
ಮುಂದೆ ಬರ್ಬೇಕು, ಹಿಂದೆ ಜನ ನಿಂತಿದ್ದಾರೆ. ಆರತಿ ಮಾಡ್ಕೊಂಡು ದಾರಿ ಬಿಡ್ಬೇಕು ದಯವಿಟ್ಟು.
ತಗೊಳ, ಇನ್ನೊಂದ್ ಮಗು ಬಂದ್ ಕೊಡಲೆ. ತಗೊಳ, ಕೊಟ್ಟಿದ್ದಿಲ್ತಲ್ಲ. ಏ, ಅವ್ರು ಜಾಸ್ತಿ ನಗ್ತಾವ್ರ, ಅವ್ರು ಸ್ವಲ್ಪ ಹಿಡಿಯೋ. ಈ ಒಂದು ದೇವಾಲಯ ಬಂದು ಶ್ರೀವಲ್ಲಿ ದೇವಸ್ಥಾನ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ. ಇದು ಬಂದು ಬರಗೂರ್ಪೇಟೆ ಶ್ರೀ ಕ್ಷೇತ್ರದಲ್ಲಿ ನೆಲೆಗೊಂಡಿದೆ. ಬಹಳ ಸುಂದರವಾಗಿ ಅರ್ಧನಾರೇಶ್ವರ ಸ್ವಾಮಿ ಒಂದು ಅಲಂಕಾರವನ್ನು ಮಾಡಿದ್ದಾರೆ. ಬನ್ನಿ ನನ್ನೆಲ್ಲ ವೀಕ್ಷಕರೇ, ಕಣ್ತುಂಬಿಸ್ಕೊಬೇಕೆಂದು ವಿನಂತಿ. ನೋಡಿ ನನ್ನೆಲ್ಲ ವೀಕ್ಷಕರೇ, ವಿಶೇಷವಾದಂತಹ ಪೂಜೆ ಅಲಂಕಾರ ಬಹಳ ಅಚ್ಚುಕಟ್ಟಾಗಿ ಈ ಒಂದು ದೇವಾಲಯದಲ್ಲಿ ಪ್ರತಿ ಮಂಗಳವಾರದಂದು ಬಹಳ ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ಹಾಗೂ ಅನ್ನದಾಸೋಹ ಕೂಡ ಈ ಒಂದು ದೇವಾಲಯದಲ್ಲಿ ನೆರವೇರುತ್ತೆ. ಪ್ರತಿ ವಾರ ಕೂಡ ಷಷ್ಠಿ, ಪೌರ್ಣಮಿ, ಅಮಾವಾಸ್ಯೆ ಅಂತೇಳಿ ಭಾಳ ವಿಶೇಷವಾಗಿ ಭಾಳ ವಿಶೇಷತೆಯಿಂದ ಈ ಒಂದು ದೇವಾಲಯದಲ್ಲಿ ಪೂಜಾ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ನೋಡಿ, ಭಕ್ತಾದಿಗಳಿಗೆ ರವೆ ಉಂಡೆ ಕೂಡ ಒಂದು ಮಾಡಿದ್ದಾರೆ. ಎಲ್ಲ ಭಕ್ತಾದಿಗಳು ಈ ಒಂದು ಮಹಾಶಿವರಾತ್ರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪಾಲ್ಗೊಂಡಂಥ ಸುಂದರ ಕ್ಷಣಗಳನ್ನು ನೋಡೋಣ ಬನ್ನಿ ನನ್ನೆಲ್ಲ ವೀಕ್ಷಕರೇ. ಮತ್ತೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀನಿ.
ನಮಸ್ಕಾರ ಮೇಯಲ್ಲ, ನಮಸ್ತೆ, ಮಾತಾಡಿ.
ಬನ್ನಿ ನನ್ನೆಲ್ಲ ವೀಕ್ಷಕರೇ.
ಹಾ, ಫ್ರೀಗ ಮಾತಾಡಲ್ಲ.
ಒಳ್ಳೇದಾಗುತ್ತೆ.
ಏ ಲಕ್ಷ್ಮಿ.
ಬಾ.
ಸೇನಾ ಸಮೇತ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಾಲಯ, ಶ್ರೀ ಕ್ಷೇತ್ರ ಬರಗೂರುಪೇಟೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷವಾಗಿ ಅರ್ಧನಾರೀಶ್ವರ ಸ್ವಾಮಿ ಅಲಂಕಾರವನ್ನು ಏರ್ಪಡಿಸಲಾಗಿದೆ. ಸಮಸ್ತ ಭಕ್ತಾದಿಗಳು ಆಗಮಿಸಿ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಹರೋಹರ. ಪ್ರತಿ ಶುಭ ದಿನಗಳಂದು ದೇವಸ್ಥಾನದಲ್ಲಿ ವಿಶೇಷ ರೀತಿಯ ಅನ್ನದಾನ ಸೇವೆಯನ್ನ ಏರ್ಪಡಿಸಲಾಗ್ತದೆ. ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರ, ನವನಾಗಾದಿ ಪೂಜೆಗಳನ್ನ ಮಾಡಲಾಗ್ತದೆ. ಭಕ್ತಾದಿಗಳು ಅತಿ ಸಂತೋಷರಾಗಿ ಅವರ ಪೂಜಾ ಫಲಗಳನ್ನ ಅನುಭವಿಸಿ, ಮಕ್ಕಳು ಇಲ್ಲದಂತವರಿಗೆ ಮಕ್ಕಳು, ಸುಬ್ರಹ್ಮಣ್ಯನ ಆರೋಗ್ಯದಲ್ಲಿ ಇಲ್ಲ ಇಲ್ಲದಂತವರಿಗೆ ಆರೋಗ್ಯವನ್ನ ಕರುಣಿಸ್ತಾ ಇದ್ದಾನೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸುಬ್ರಹ್ಮಣ್ಯೇಶ್ವರನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಶುಭಾಶಯಗಳು. ಈ ದಿನ ಸ- ಸಮಸ್ತ ಆ ಆನೇಕಲ್ನ ಭಕ್ತರು ಈ ಒಂದು ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಆ, ಮತ್ತೆ ಎಲ್ಲ ಶಿವಾಲಯಗಳಿಗೆ ಭೇಟಿ ನೀಡಿ ಆ ದೇವರ ಕೃಪೆಗೆ ಪಾತ್ರರಾಗಿ ತಮ್ಮ ಇಷ್ಟಾನುಸಾರಗಳನ್ನ ಬೇಡಿಕೊಂಡು ಆ ದೇವರು ಆ ತಮ್ಮ ಎಲ್ಲಾ ಕೋರಿಕೆಗಳನ್ನು ಈಡೇರಿಸ್ತಾನನ್ನೋ ನಂಬಿಕೆಯಿಂದ ಎಲ್ಲರೂ ಸಹಸ್ರಾರು ಜನಗಳು ಬಂದು ದೇವರನ್ನ ದರ್ಶನ ಮಾಡಿಕೊಂಡು ಆ ದೇವರಿಂದ ಆಶೀರ್ವಾದನ ಪಡೀತಾ ಇದ್ದಾರೆ. ಸೊ ಅದೇ ರೀತಿ ನಾವು ಸಹ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ಈ ಕಮಸನದಲ್ಲಿರುವ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದಿನ ದೇವರ ಕೃಪೆಗೆ ಪಾತ್ರರಾಗಿದ್ದೀವಿ. ನಾವು ನಾವು ಸಹ ದೇವರ ದರ್ಶನ ಪಡೆದು ಆ ದೇವರ ಕೃಪೆಗೆ ಪಾತ್ರರಾಗಿ ದೇವರಿಂದ ಆಶೀರ್ವಾದವನ್ನು ಪಡೆದಿದ್ದೇವೆ. ಎಲ್ಲಾ ಸಾರ್ವಜನಿಕರು ಒಳ್ಳೇದಾಗ್ಲಿ ಅಂತ ನಾನು ಈ ಸಮಯದಲ್ಲಿ ಬೇಡ್ಕೊಳ್ತೀನಿ.